ಆತ್ಮೀಯ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಎಲ್ಲರಿಗೂ ಕೂಡ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನೆಮ್ಮದಿಯ ಜೀವನಕ್ಕೆ ನಮ್ಮ ಬಸವಣ್ಣನವರ ಸರಳ ಸೂತ್ರಗಳು ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಾವೆಲ್ಲರೂ ಬಸವಣ್ಣನವರ ಎಷ್ಟೋ ವಚನಗಳನ್ನು ಕೇಳಿದ್ದೇವೆ, ಹಾಗೆ ಬಸವಣ್ಣನವರ ವಚನಗಳನ್ನು ಹೇಳ್ತಾ ಇರ್ತೀವಿ ಮತ್ತು ಅದರ ಅರ್ಥಗಳನ್ನು ಸಹ ತಿಳ್ಕೊಂಡಿರ್ತೀವಿ. ಆದರೆ ಪ್ರತಿಯೊಂದು ವಚನಕ್ಕೂ ಒಂದೊಂದು ಆಧ್ಯಾತ್ಮಿಕ ಅಂತರ ಅಂತ ಇರುತ್ತೆ. ಈಗ ನಾವು ನೋಡೋಕೆ ಹೊರಟಿರುವಂತಹ ವಚನ ಯಾವುದಪ್ಪ ಅಂತಂದರೆ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಅಂದರೆ ಈ ವಚನದಲ್ಲಿ ಬಸವಣ್ಣನವರು ನಮಗೆ ಒಂದು ನಕಾರಾತ್ಮಕತೆಯನ್ನು ತೆಗೆದುಹಾಕುವಂತಹ, ನಮ್ಮಲ್ಲಿ ಅದೆಷ್ಟೋ ನೆಗೆಟಿವಿಟಿ ಅನ್ನೋದು ತುಂಬಿಕೊಂಡಿರುತ್ತೆ. ಆ ನೆಗೆಟಿವಿಟಿಯನ್ನು ತೊಡೆದು ಹಾಕಿದರೆ ಮಾತ್ರ ನಮ್ಮ ಜೀವನ ಒಂದು ಪಾಸಿಟಿವ್ ಆಗಿ ಟರ್ನ್ ಆಗುತ್ತೆ. ಇದು ಇದ್ದಾಗ ಮಾತ್ರ ನಾವು ಅಂತರಂಗದಿಂದ ಶುದ್ಧಿ ಆಗ್ತೀವಿ, ಬಹಿರಂಗದಿಂದನೂ ಕೂಡ ಶುದ್ಧಿ ಆಗ್ತೀವಿ ಅಂತ ಈ ವಚನದ ಮುಖಾಂತರ ಹೇಳ್ತಾರೆ. ಬನ್ನಿ ಈಗ ಒಂದೊಂದು ಸಾಲಿನ ಅರ್ಥವನ್ನು ಕೂಡ ನೋಡ್ತಾ ಹೋಗೋಣ. ಆಧ್ಯಾತ್ಮಿಕ ಅಂತರಾಳ ಎಷ್ಟು ಅಡಗಿದೆ ಈ ವಚನದಲ್ಲಿ ಅನ್ನೋದನ್ನು ತಿಳಿಯೋಣ. ಕಳಬೇಡ ಕೊಲಬೇಡ ಅಂತ ನಾವು ನಮ್ಮ ಜೀವನದಲ್ಲಿ ಬೇರೆಯವರ ವಸ್ತುಗಳನ್ನು ಕಳ್ಳತನ ಮಾಡಬಾರದು. ನಮಗೆ ಅದು ಬೇಕು ಅನ್ನೋ ಭಾವನೆಯನ್ನು ಬಿಟ್ಟು ಬಿಡಬೇಕು. ನಮ್ಮ ಹತ್ರ ಎಷ್ಟಿದೆ ಅದಕ್ಕೆ ತೃಪ್ತಿಯನ್ನು ಪಡೋದನ್ನು ಕಲಿತಾ ಹೋಗಬೇಕು. ಹಾಗೆ ಕೊಲಬೇಡ, ನಾವೆಲ್ಲರೂ ಸಸ್ಯಾಹಾರಿಗಳು. ನಮಗೆ ದೈವದತ್ತವಾಗಿ ಸಿಗ್ತಾ ಇರ್ತಕ್ಕಂಥದ್ದು ನೈಸರ್ಗಿಕವಾಗಿ ಏನಿದೆ ಆ ಆಹಾರ ಪದ್ಧತಿ ಮಾತ್ರ. ಆದರೆ ನಾವು ಏನು ಮಾಡ್ತಾ ಇದ್ದೀವಿ, ಶಾಕಾಹಾರವನ್ನು ಬಿಟ್ಟು ಮಾಂಸಾಹಾರಕ್ಕೆ ಪರಿವರ್ತನೆ ಆಗ್ತಾ ಇದ್ದೀವಿ. ಅದೇ ಎಷ್ಟೋ ಪ್ರಾಣಿಗಳಿಗೆ, ಎಷ್ಟೋ ಜೀವಿಗಳಿಗೆ ಹಿಂಸೆಯನ್ನು ಕೊಡ್ತಾ ಇದ್ದೀವಿ. ಈ ಕೊಲ್ಲೋದನ್ನು ಸಹ ಬಿಡಬೇಕಾಗಿದೆ. ಹುಸಿಯ ನುಡಿಯಲು ಬೇಡ ಅಂದರೆ ಸುಳ್ಳು ಹೇಳಬಾರ್ದು ಜೀವನದಲ್ಲಿ ಯಾವುದೇ ಕಾರಣಕ್ಕೂ. ಎಂತಹ ಒಂದು ಸಣ್ಣ ಸಂದರ್ಭ ಬಂದರೂ ಸಹ ಸುಳ್ಳು ಹೇಳೋದನ್ನು ಬಿಟ್ಟುಬಿಡಬೇಕು. ನಾವು ಈ ಸುಳ್ಳು ಏನಾಗುತ್ತೆ ಅಂದರೆ ಒಂದು ಸಣ್ಣ ವಿಷಯದಿಂದ ಪ್ರಾರಂಭವಾಗಿ ದೊಡ್ಡ ವಿಷಯದವರೆಗೂ ಸಹ ಅದು ಕರ್ಕೊಂಡು ಹೋಗ್ತಾ ಇರುತ್ತೆ. ಆಗ ನಾವು ಏನು ಮಾಡ್ತಿರ್ತೀವಿ, ಅದೇ ಜೀವನಕ್ಕೆ ಹೊಂದಿಕೊಂಡು ಹೋಗ್ಬಿಡ್ತೀವಿ. ಹಾಗೆ ಮುನಿಯ ಬೇಡ, ಎಲ್ಲರಿಗೂ ಅನ್ವಯಿಸತಕ್ಕಂತಹ ಸಾಲು ಇದು. ಯಾವಾಗ ನಾವು ಮುನಿಸ್ಕೋತೀವಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂದರೆ ಸಣ್ಣ ಸಣ್ಣ ಮಾತಿಗೂ ಸಹ ಮೊದಲೇ ಬರ್ತಕ್ಕಂಥದ್ದು ಸಿಟ್ಟು. ಇಲ್ಲಿ ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ಸ್ ಇದೆ. ಇಲ್ಲಿ ಛಲನೇ ಬೇರೆ, ಸಿಟ್ಟೇ ಬೇರೆ. ಛಲ ಅಂದರೆ ಒಂದು ಕೆಲಸವನ್ನು ನಾವು ಹಿಡಿದಿದ್ದೀನಿ ಅಂದರೆ ಅದನ್ನು ಮಾಡಲೇಬೇಕು ಅನ್ನೋದು ಛಲ. ಆದರೆ ಸಿಟ್ಟು ಅವನ ಮೇಲೆ ನಾನೊಂದು ದ್ವೇಷವನ್ನು ಸಾಧಿಸಬೇಕು, ಅದನ್ನು ಬೆಳೆಸ್ಕೊಂಡು ಹೋಗಬೇಕು, ಯಾವುದೇ ರೂಪಕ್ಕೂ ಬೇಕಾದರೂ ಬದಲಾವಣೆ ಆಗಬಹುದು. ಸಣ್ಣ ಸಿಟ್ಟು ಪ್ರಾರಂಭವಾಗಿ ಕೊಲೆಯವರೆಗೂ ಸಹ ಸಿಟ್ಟನ್ನು ಕರೆದುಕೊಂಡು ಹೋಗಬಹುದು. ಅದಕ್ಕೆ ಯಾರ ಮೇಲೂ ಸಹ ನಾವು ಮುನಿಸಿಕೋಬಾರ್ದು, ಅನ್ಯರಿಗೆ ಅಸಹ್ಯ ಪಡಬೇಡ. ನಾವು ಯಾರನ್ನಾದ್ರೂ ನೋಡಿದಾಗ ಅವನು ಚೆನ್ನಾಗಿ ಬೆಳೆದ್ಬಿಟ್ಟವನೇ ಅಂತ ಅಂದರೆ ಜೀವನದಲ್ಲಿ, ಅಥವಾ ಅವನೆಷ್ಟು ಒಂದು ಒಳ್ಳೆಯ ಬಟ್ಟೆ ಹಾಕಿದ್ದಾನೆ, ಅವನಲ್ಲಿ ಎಷ್ಟು ಆಸ್ತಿ ಇದೆ, ಈ ಥರ ಏನಕ್ಕೂ ಸಹ ನಾವು ಇನ್ನೊಬ್ಬರನ್ನ ನೋಡಿ ಹೊಟ್ಟೆ ಕಿಚ್ಚು, ಅಸಹ್ಯ ಪಟ್ಕೋಬಾರ್ದು. ಇದಕ್ಕೆ ಇನ್ನೊಂದು ಅರ್ಥದಲ್ಲಿ ಹೇಳೋದಾದ್ರೆ, ನಮಗಿಂತ ಕೆಳಗಿನವರನ್ನ ಕಂಡು, ಅಂದರೆ ತುಂಬ ನಿರ್ಗತಿಕರನ್ನ ಕಂಡು ಅಸಹ್ಯ ಪಡ್ಕೋಬಾರ್ದು. ಇಲ್ಲಿ ಯಾವುದೂ ಶಾಶ್ವತ ಅಲ್ಲ. ಇದು ಯಾವಾಗ ಬೇಕಾದರೂ ಬರ್ಬೋದು, ಯಾವಾಗ ಬೇಕಾದರೂ ಹೋಗಬಹುದು, ಯಾವಾಗ ಬೇಕಾದರೂ ಅದ್ಲು ಬದಲಾಗಬಹುದು. ಇನ್ನೊಬ್ಬರ ಬೆಳವಣಿಗೆಯನ್ನು ಕಂಡು ಖುಷಿಯನ್ನು ವ್ಯಕ್ತಪಡಿಸ್ಬೇಕು. ಆಗ ಮಾತ್ರ ನಾವು ಅದರ 4 ಪಟ್ಟು ಬೆಳೆಯೋದಕ್ಕೆ ಸಾಧ್ಯ. ಇನ್ನೊಬ್ಬರಷ್ಟು ಚೆನ್ನಾಗಿ ಕಾಣುತ್ತಿದ್ದಾನೆ, ಅಷ್ಟು ಚೆನ್ನಾಗಿ ಅವನ ಜೀವನದಲ್ಲಿ ಹೋಗ್ತಾ ಇದ್ದಾನೆ ಎಂದಾಗ ಆ ವ್ಯಕ್ತಿನ ನೋಡಿ ನಾವು ಖುಷಿ ಪಡಬೇಕು, ಅಸಹ್ಯ ಪಡಬಾರ್ದು. ತನ್ನ ಬಣ್ಣಿಸಬೇಡ ಅಂದರೆ ಎಲ್ಲರೂ ಮಾಡಿಕೊಳ್ಳುವಂತಹದ್ದೇನೆಂದರೆ, ಹೆಚ್ಚಾಗಿ ನಾನು ಕೆಲಸ ಮಾಡಿದ್ದೇನೆ, ಅಲ್ಲಿ ದಾನ ಧರ್ಮ ಮಾಡಿದ್ದೇನೆ, ನಾನು ಅನಾಥ ಮಕ್ಕಳಿಗೆ ಸಹಾಯ ಮಾಡಿದ್ದೇನೆ, ನಾನು ವೃದ್ಧಾಶ್ರಮ ಕಟ್ಸಿದ್ದೀನಿ, ನಾನು ದೇವಾಲಯ ಕಟ್ಸಿದ್ದೀನಿ, ಇದನ್ನು ಮೊದಲು ಬಿಡಬೇಕು. ನಾವು ಏನು ಮಾಡಿದ್ದೀವಿ ಅಂತ ನಾವು ಹೇಳೋಕೋಬೇಕಾಗಿಲ್ಲ. ಈ ಇತಿಹಾಸ, ಈ ಸಮಾಜ ನಮಗೆ ತಿಳಿಸುತ್ತೆ. ಎಷ್ಟೋ ಐತಿಹಾಸಿಕ ದೇವಸ್ಥಾನಗಳಲ್ಲಿ ನೋಡಿರ್ತೀವಿ, ಅದರ ವಾಸ್ತುಶಿಲ್ಪವನ್ನು ನಾವು ಹೆಂಗೆ ತಿಳ್ಕೊಳ್ತೀವಿ ಅಂದರೆ ಇತಿಹಾಸದ ಮುಖಾಂತರ ತಿಳ್ಕೊತೀವಿ. ಅದೇ ರೀತಿ ನಾವು ಸಹ ಕರ್ಮಯೋಗಿಗಳಾಗಿದ್ದಲ್ಲಿ ನಮ್ಮ ಬಗ್ಗೆ ಸಹ ಇತಿಹಾಸ ತಿಳಿಸುತ್ತೆ. ಹಾಗೆ ಮತ್ತೊಂದು ಸಾಲಲ್ಲಿ ಹೇಳ್ತಾರೆ, ಇದಿರ ಅಳಿಯಲು ಬೇಡ. ಅಂದರೆ ನಾವು ಯಾವಾಗಲೂ ಏನು ಮಾಡ್ತಾ ಇರ್ತೀವಿ ಸಮಾಜದಲ್ಲಿ ಅಂದರೆ, ಅವನು ಹಾಗೆ, ಇವನು ಹಿಂಗೆ, ಅವನು ಸರಿ ಇಲ್ಲ, ಇವನು ಸರಿ ಇಲ್ಲ, ಜಾತಿಯಲ್ಲಿ ಮೇಲು ಕೀಳು, ಹಾಗೆ ಅವನು ವಿಭೂತಿ ಧರಿಸ್ತಾನೆ, ಇವನು ನಾಮ ಧರಿಸ್ತಾನೆ, ಇವನು ಜನಿವಾರ ಧರಿಸ್ತಾನೆ, ಹೀಗೆ ಇನ್ನೊಬ್ಬರನ್ನ ಅಳಿತಲೇ ಹೋಗ್ತಾ ಇರ್ತೀವಿ. ನಮ್ಮ ಜೀವನದಲ್ಲಿ ಇದನ್ನು ಮೊದಲಿಗೆ ಬಿಡಬೇಕು. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ನೋಡಿ ಎಷ್ಟು ಅದ್ಭುತವಾಗಿದೆ ಇದು ಸಾಲು. ಬಹಿರಂಗ ಅಂದರೆ ಹೊರನೋಟಕ್ಕೆ ನಮ್ಮ ಶರೀರ ಏನೆಲ್ಲ ಕಾಣುತ್ತೆ, ಅಡಿಯಿಂದ ಮುಡಿಯವರೆಗೆ ನಾವು ಏನು ಮಾಡ್ತೀವಿ, shampoo, soap, face wash, body wash ಏನೆಲ್ಲ ಹಾಕ್ಕೊಂಡು ನಮ್ಮ ಬಹಿರಂಗವನ್ನು ನಾವು ಹೊರ ಜಗತ್ತಿಗೆ ಕಾಣಿಸುವಂತಹ ಈ ಶರೀರವನ್ನು ಶುದ್ಧಿ ಮಾಡ್ಕೊತೀವಿ. ಆದರೆ ನಮ್ಮ ಅಂತರಂಗ ಯಾವಾಗ ಶುದ್ಧಿ ಆಗುತ್ತೆ ಅಂದರೆ, ನಮ್ಮ ಅಂತರಂಗ ಶುದ್ಧಿ ಆಗಬೇಕು ಅಂದರೆ ನಾವು ಏನು ಮಾಡಬೇಕು ಅಂದರೆ, ಈ ಮೇಲಿನ ಇಷ್ಟು ಸೂತ್ರಗಳನ್ನು ಯಾರು ಪಾಲಿಸ್ತಾರೆ ಆಗ ನಮ್ಮ ಹೃದಯ, ನಮ್ಮ ಒಳಗಡೆ ಇರ್ತಕ್ಕಂತಹ ಆತ್ಮ ಶುದ್ಧಿ ಆಗುತ್ತೆ. ಆತ್ಮ ಶುದ್ಧಿಯಾದಾಗ ನಾವು ಎಷ್ಟೋ ದೇವರುಗಳನ್ನೆಲ್ಲ ಒಲಿಸಿಕೋಬೇಕು, ಏನೇನೋ ಡಂಬಾಚಾರಕ್ಕೆ ಬಹಿರಂಗ ಶುದ್ಧಿಯನ್ನು ಮಾಡ್ತಾ ಹೋಗ್ತೀವಿ, ಅದು ಮುಖ್ಯ ಅಲ್ಲ. ಯಾವಾಗ ನಾವು ಈ ಎಲ್ಲ ಸೂತ್ರಗಳನ್ನು ಪಾಲಿಸ್ತೀವಿ, ನಮ್ಮ ಅಂತರಂಗವನ್ನು ಶುದ್ಧಿಪಡಿಸ್ಕೊಳ್ತೀವಿ, ಆಗ ನಿಜಕ್ಕೂ ನಿಜವಾದ ದೈವತ್ವ ನಮ್ಮಲ್ಲೇ ಹುಟ್ಟುತ್ತೆ. ನಾವೇ ನಿಜವಾದ ದೇವರುಗಳಾಗ್ಬಿಡ್ತೀವಿ. ಅದೇ ಅಲ್ವಾ ನಮಗೆ ಭಗವದ್ಗೀತೆಗಳು, ಉಪನಿಷತ್ತುಗಳು, ಎಷ್ಟೊಂದು ವಚನಕಾರರ ಸಂದೇಶಗಳಲ್ಲಿ ತಿಳಿಸಿರ್ತಕ್ಕಂತಹದ್ದು. ಇದನ್ನು ನಾವು ನಮ್ಮ ಜೀವನದಲ್ಲಿ ಪಾಲಿಸಬೇಕು. ಅದಕ್ಕೆ ಈ ಮತ್ತೊಮ್ಮೆ ಈ ವಚನವನ್ನು ಹೇಳೋದಾದರೆ, Kalabeda kolaveda, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ನೋಡಿ ಎಷ್ಟು ಅದ್ಭುತವಾಗಿ ವಚನದಲ್ಲಿ ಎಲ್ಲ ತಿಳಿಸಿರ್ತಾರೆ. ಈ ನಮ್ಮ ಆದರ್ಶ ಜೀವನಕ್ಕೆ ಈ ಬಸವಣ್ಣನವರ ಸೂತ್ರಗಳು ಆದರ್ಶ ಜೀವನಕ್ಕೆ ನಮ್ಮ ಬಸವಣ್ಣನವರು ಹೇಳಿರುವಂತಹ ಸೂತ್ರಗಳು ನಮಗೆ ದಾರಿದೀಪವಾಗಿವೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಚನದೊಂದಿಗೆ ಬರುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.